Hi hello friends, welcome back to our channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವು ಚೆನ್ನಾಗಿದ್ದೀರಾ, ಚೆನ್ನಾಗಿರಬೇಕು ಅಂತ ಭಾವಿಸ್ತಾ ಬನ್ನಿ ಫ್ರೆಂಡ್ಸ್, ನಾನು ಇವತ್ತು ಒಂದು ಹೊಸ ವ್ಲಾಗೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಅದು ಏನು ಹೇಗೆ ಅಂತ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಬನ್ನಿ ಫ್ರೆಂಡ್ಸ್, ಇವತ್ತು ಬಂದ್ಬಿಟ್ಟು ಇನ್ನು ಬೆಳ ಬೆಳಗ್ಗೆನೆ ಇನ್ನು ಮಕ್ಕಳಿಗೆ ಎಲ್ಲನೂ ಬಾಕ್ಸ್ಗೆ ಎಲ್ಲನೂ ರೆಡಿ ಮಾಡಬೇಕಲ್ಲ, ಏನೆಲ್ಲ ಮಾಡಿದೆ ಏನು ಅಂತ ತೋರಿಸ್ತೀನಿ ಬನ್ನಿ. ಇವತ್ತು ಬಂದ್ಬಿಟ್ಟು ಮಂಗಳವಾರ ಆಗಿರುತ್ತೆ. ಮಂಗಳವಾರ ಬುಧವಾರ ಒಂದು ಎರಡು ವೀಡಿಯೋಸ್ನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ ನೋಡಿ. ಅವತ್ತು ಬಂದ್ಬಿಟ್ಟು ಈ ಥರ ಅಂದರೆ ನನ್ನ ದೊಡ್ಡ ಮಗ ಮಾತ್ರನೇ ಅವತ್ತು ಸ್ಕೂ ಕಾಲೇಜ್ಗೆ ಹೋಗಿದ್ದಿದ್ದು, ಅದು ಅವನಿಗೋಸ್ಕರ ಅಂತ ಹೇಳಿಬಿಟ್ಟು ಈ ಥರ ಮೊಸರನ್ನ ಮಾಡಿದ್ದೆ. ಅವನಿಗೆ ತುಂಬಾ ಇಷ್ಟ, ಚೆನ್ನಾಗಿ ಇಷ್ಟಪಟ್ಟು ತಿಂತಾನೆ ನೋಡಿ. ಈ ಥರ ಮಸಾಲೆ ಮೊಸರನ್ನ ಮಾಡಿದ್ದೆ. ಅನ್ನ ಮಾಡಿಟ್ಕೊಂಡು ಅದಕ್ಕೆ ಮೊಸರು ಹಾಕಿ ಮತ್ತು ಉಪ್ಪು ಸ್ವಲ್ಪ ಮತ್ತು ಸ್ವಲ್ಪ ಎಣ್ಣೆ, ಅದಕ್ಕೆ ಸಾಸಿವೆ ಒಣಮೆಣ್ಸಿನ್ಕಾಯಿ ಹಾಕಿ ಒಗ್ಗರಣೆ ಕೊಟ್ಕೊಂಡು ಮತ್ತು ನಾನು ಇದು ದಾಳಿಂಬೆ ಕಾಳನ್ನ ಹಾಕಿದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ. ಉಪ್ಪು ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕಷ್ಟು ಹಾಕಬೇಕು. ಆ ಥರ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಮತ್ತು ಅದು ಬೆಳ ಬೆಳಗ್ಗೆನೇ ಆವತ್ತು ನಮ್ಮವರು ಅದಕ್ಕೆ ಮುಂದಿನ ದಿನವೇ ಅವ್ರದ್ದು ಬರ್ತ್ಡೇ ಇತ್ತಲ್ವ, ಅದು ಬೇರೆ ಸೋಮವಾರ ಬಂದುಬಿಟ್ಟಿತ್ತು ಅಂತ ಹೇಳಿಬಿಟ್ಟು ಇವತ್ತು ಬಂದ್ಬಿಟ್ಟು ಬೆಳಗ್ಗೆ ಬೆಳಗ್ಗೆನೇ ಮಟನ್ ತೆಗೆದು ಕಳಿಸಿದ್ರು. ಸರಿ ಅದಕ್ಕೆ ಅಂತ ಹೇಳ್ಬಿಟ್ಟು ಮಸಾಲೆನ ರೆಡಿ ಮಾಡ್ತಾಯಿದ್ದೆ.
ಹಾ, చూసినాంలే.
ಅದು ಸ್ವಲ್ಪ ಲೇಟ್ ಆಯಿತಾ, ಇನ್ನು ನಾನು ಇದು ಮಸಾಲೆ ಎಲ್ಲ ರೆಡಿ ಮಾಡಿ ಒಗ್ಗರಣೆ ಕೊಟ್ಟು ಇದು ಮಾಡೋಷ್ಟ್ರೊಳಗೆ ಇನ್ನೂ ಅವರು ಬಂದುಬಿಟ್ರು. ಸರಿ ಅಂತ ಹೇಳಿಬಿಟ್ಟು ಅಷ್ಟೊತ್ತಿಗೆ ಅವರು ಇನ್ನೇನು ಸ್ನಾನ ಮಾಡಿ ಬಂದು ಕೂತ್ಕೊಳ್ಳೋಷ್ಟ್ರೊಳಗೆ ನಾನು ಇದನ್ನು ಸಾಂಬಾರನ್ನ ಎಲ್ಲ ರೆಡಿ ಮಾಡಿದೆ. ಅಂದರೆ ಅದಕ್ಕೆ ಇದು ಸ್ವಲ್ಪ ಲೇಟ್ ಆಗತ್ತೆ ಅಂತ ಹೇಳ್ಬಿಟ್ಟೇನೆ ಮೊದಲೇ ಪೀಸಸ್ಸನ್ನ ಹಾಕಿ ಬೇಯಿಸ್ಕೊಂಬಿಟ್ಟಿದ್ದೆ. ಅಂದರೆ ಮಟನ್ಗೇನೆ ಒಂದು ಸ್ವಲ್ಪ ಅರಿಶಿನ ಪುಡಿ, ಉಪ್ಪು ರುಚಿಗೆ ತಕ್ಕಷ್ಟು ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಒಂದು ಫೈವ್ ಸಿಕ್ಸ್ ವಿಸಿಲ್ಸ್ ಬರೋ ಥರ ಕುದಿಸ್ಕೊಂಬಿಟ್ಟಿದ್ದೆ. ಮತ್ತು ಮಸಾಲೆನ ಈ ಥರ ಫ್ರೈ ಮಾಡ್ಕೊತಾ ಇದ್ದೀನಿ. ಈ ಗೊತ್ತಲ್ವಾ, ಫ್ರೈ ಮಾಡಿಕೊಂಡ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ, ಚೆನ್ನಾಗಿರುತ್ತೆ ಟೇಸ್ಟು ಅನ್ನೋದು. ಒಂದ್ಸಲ ಟ್ರೈ ಮಾಡಿ ನೋಡಿ. ಕುಕ್ಕರಲ್ಲಿ ಅದು ಕುದಿಸಿ ಇಟ್ಕೊಂಡಿದ್ದೀನಿ. ಇನ್ನೊಂದು ಕಡೆ ಮುದ್ದೆಗೂ ರೆಡಿ ಮಾಡ್ತಾಯಿದ್ದೀನಿ. ಅವತ್ತು ಬಂದ್ಬಿಟ್ಟು ಎಂಟು ಗಂಟೆ ಎಂಟೂವರೆ ಆ ಥರ ಆಗಿರುತ್ತೆ. ಅಷ್ಟೊತ್ತಿಗೆಲ್ಲ ಈ ಥರ ಮಾಡ್ತಾಯಿದ್ದೀನಿ. ಇನ್ನು ಅವರೂ ಕೆಲಸಕ್ಕೆ ಹೋಗ್ಬೇಕಲ್ಲ, ಅಷ್ಟೊತ್ತಿಗೆ ಇನ್ನು ಮುದ್ದೆ ರೈಸು ಮಾಡಬೇಕು. ಆ ಮೊಸರನ್ನನೂ ಇತ್ತು, ಆದರೆ ಇನ್ನು ಇದು ಇಷ್ಟಪಟ್ಟು ತೊಗೊಂಬಂದಿದ್ದಾರೆ. ಇನ್ನು ಮಾಡಿ ಇಟ್ಬಿಟ್ರೆ ತಿನ್ಕೊಂಡಿರ್ತಾರೆ, ಇನ್ನು ಸಾಯಂಕಾಲ ಅಲ್ವಾ ಬರೋದು ಅಂತ ಹೇಳಿಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ. ಇನ್ನೇನು ಅವರು ಅಷ್ಟೊತ್ತಿಗೆಲ್ಲ ಬಂದು ರೆಡಿ ಆಗ್ತಾಯಿದ್ರು. ಅವರೂ ನೋಡಿ ಬಂದಿದ್ದಾರೆ, ಬಂದು ರೆಡಿ ಆಗ್ತಾಯಿದ್ರು. ಏನೂ ಇಲ್ಲ, ನಾರ್ಮಲ್ ಮಸಾಲನೇ ಯಾವಾಗಲೂ ನಾನು ಮಾಡ್ತೀನಲ್ಲ. ಇದು ಬಂದ್ಬಿಟ್ಟು ಧನಿಯಾ ಪುಡಿ, ಖಾರ ಪುಡಿ ಮತ್ತು ಕಡಲೆಪಪ್ಪು, ಸ್ವಲ್ಪ ಕೊಬ್ಬರಿ, ಚಕ್ಕೆ, ಲವಂಗ ಮತ್ತು ಗಸಗಸೆ, ಸ್ವಲ್ಪ ಎಳ್ಳು ಕೂಡ ಹಾಕಿದ್ದೀನಿ. ಟೇಸ್ಟು ಎಲ್ಲ ಚೆನ್ನಾಗಿರತ್ತೆ, ಅದಕ್ಕೋಸ್ಕರ. ಮತ್ತು ಈರುಳ್ಳಿ, ಬೆಳ್ಳುಳ್ಳಿ, ಈ ಥರ ಶುಂಠಿ ಮತ್ತು ಪುದೀನ, ಕೊತ್ತಂಬರಿ ಇವುಗಳನ್ನ ಎಲ್ಲನೂ ಹಾಕಿ ಚೆನ್ನಾಗಿ ರುಬ್ಕೊಂಬಿಟ್ಟು ಒಗ್ಗರಣೆನ ಕೊಟ್ಕೊತಾ ಇದ್ದೀನಿ. ಒಗ್ಗರಣೆಗೆ ನಾರ್ಮಲಾಗಿ ಚಿಕನ್ ಸಾಂಬಾರ್ಗೆ ತೋರಿಸಿದ್ದೀನಲ್ವ ಯಾವ ಥರ ಫ್ರೈ ಮಾಡ್ಕೊತೀನಿ ಏನು ಅಂತ, ಅದೇ ಥರ ಫ್ರೈ ಮಾಡಿಕೊಂಡು ನಾವು ಬೇಯಿಸಿ ಇಟ್ಕೊಂಡಿದ್ದಂಥ ಪೀಸಸ್ನೂ ಹಾಕಿ ಇನ್ನೂ ಒಂದು ಸ್ವಲ್ಪ ಹೊತ್ತು ಒಂದು ವಿಸಿಲ್ ಬರೋ ತನಕ ಮತ್ತೆ ಇಟ್ಟು ಮತ್ತೆ ಕುದಿಸ್ಕೊತೀನಿ. ಆ ಥರ ತುಂಬಾ ಚೆನ್ನಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿ. ಮತ್ತು ಅದೆಲ್ಲ ಆಗಿದ್ದು ಆಗ್ತಾಯಿದ್ರೆ ಇನ್ನು ನೈನ್ ತರ್ಟಿ ಆ ಥರ ಅವರೂ ತಿಂತಾಯಿದ್ರು. ಅಷ್ಟೊತ್ತಿಗೆಲ್ಲ ಈ ಥರ ಗಿಡಗಳು ಬಂದಿದ್ವು. ಸರಿ, ಒಂದು ಗಿಡ ಯಾವುದಾದ್ರೂ ತಗೊಳ್ಳೋಣ ಅಂತ ಹೋದರೆ ಅದು ಬೇರೆ ಏನೇನೋ ಆಗೋಯ್ತು. ಅವರು ಗೊತ್ತಿರೋರು ಅಂತ ಹೇಳ್ಬಿಟ್ಟು, ನಮ್ಮವ್ರಿಗೆ ಗೊತ್ತಿರೋರು ಅಂತ ಹೇಳ್ಬಿಟ್ಟು ಅದು ತಗೋ ಇದು ತಗೋ ಅದು ಇದು ಅಂತ ಎತ್ತಿ ಎತ್ತಿ ಇಟ್ಬಿಟ್ರು. ಸರಿ ಅಂತ ಹೇಳ್ಬಿಟ್ಟು ತಗೊಂಡೆ. ಇನ್ನು ನನಗೂ ಬೇಕಾಗಿತ್ತು, ಅಂದರೆ ಈ ನಡುವೆ ಎಲ್ಲ ಗಿಡಗಳ ಕಡೆ ಅಷ್ಟೊಂದು ಕೇರು ತಗೊಳ್ಳಿಲ್ವಲ್ಲ, ಅದಕ್ಕೆ ಇಡೋಣ ಅಂತ ಹೇಳಿಬಿಟ್ಟು ಮನೆ ಹತ್ರ ಅಂತ ತಗೊಂಡೆ. ಅಂದರೆ ಈ ಥರ ಬಟನ್ ರೋಸ್ನ ತಗೊಂಡಿದ್ದೀನಿ. ಅದು ದೇವ್ರ ಪೂಜೆಗೆ ಯಾವಾಗಲೂ ಡೈಲಿ ಸಿಗೋ ಥರ ಅಂತ ಹೇಳಿಬಿಟ್ಟು, ಹೇಗಿದ್ದರೂ ದುಡ್ಡು ಕೊಟ್ಟು ತಗೊತೀವಲ್ಲ, ಈ ಥರ ತಗೊಂಡ್ರೆ ನಾವು ಮನೆ ಹತ್ರನೇ ಇಟ್ಟರೆ ತ ದೇವ್ರಿಗೆ ಇಡ್ಬೋದು ಅಂತ ಹೇಳಿಬಿಟ್ಟು. ಆವತ್ತಿನ ದಿನ ಅದಾಗಿದ್ದಾದಮೇಲೆ ಇದು ಬಂದುಬಿಟ್ಟು ನೆಕ್ಸ್ಟ್ ಡೇ ಹೇಳ್ದಲ್ಲ, ಎರಡು ದಿನದ ವಿಡಿಯೋ ಬರುತ್ತೆ ಅಂತ ಹೇಳ್ಬಿಟ್ಟು ಎರಡು ಆ ಥರ. ಇದು ನೆಕ್ಸ್ಟ್ ಡೇ ಬುಧವಾರದ ವ್ಲಾಗು ನೋಡಿ. ಅವತ್ತು ಬಂದ್ಬಿಟ್ಟು ಈ ಥರ ಕ್ಲೈಮೇಟ್ ಎಲ್ಲ ತುಂಬಾ ಚೆನ್ನಾಗಿತ್ತು. ಮಂಗಳವಾರದ ದಿನದ್ದು ಅವತ್ತು ಮಟನ್ ಸಾಂಬಾರು ಎಲ್ಲ ಮಾಡಿದ್ದೆ ಅಲ್ವಾ, ಇನ್ನು ಗಿಡಗಳು ತಗೊಂಡಿದ್ದೆ, ಮತ್ತು ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಹಾಗೆ ಆಗೋಯ್ತು. ನನ್ನ ಮಗ ಏನೋ ಚಿಕ್ಕ ಮಗ ಹೊಟ್ಟೆ ನೋವು ಅಂತ ಹೇಳ್ಕೊಂಡು ಅವನು ಹಾಗೆ ಮನೆಯಲ್ಲೇ ಇದ್ಬಿಟ್ಟಿದ್ದ. ಸರಿ, ಮತ್ತು ನಾನು ಕ್ಲೀನಿಂಗು ಅದು ಇದು ಅಂತ ಹೇಳ್ಬಿಟ್ಟು ಹಾಗೆ ಇದ್ದೋದೆ. ನೈಟೂ ಏನು ವಿಡಿಯೋನ ಮಾಡೋಕ್ಕೆ ಹೋಗಲಿಲ್ಲ. ಇದು ನೆಕ್ಸ್ಟ್ ಡೇ ವಿಡಿಯೋನ ಮಾಡಿದ್ದು. ಆಚೆ ಕ್ಲೈಮೇಟು ತುಂಬಾ ಚೆನ್ನಾಗಿತ್ತು, ಅದಕ್ಕೋಸ್ಕರ ನಿಮಗೂ ಶೇರ್ ಮಾಡಿದೆ. ಇನ್ನು ಮತ್ತೆ ಅವತ್ತೂ ಇನ್ನು ಮಕ್ಕಳಿಗೆ ಏನಾದರೂ ಮಾಡಬೇಕಲ್ಲ, ಇನ್ನು ಬಾಕ್ಸ್ಗೆ ನಾರ್ಮಲಾಗಿ ಅದು ಸಾಂಬಾರೂ ಇತ್ತು. ಸರಿ, ಆ ಸಾಂಬಾರು ಯಾವಾಗಲೂ ಹಾಕಿ ಕೊಡೋದಕ್ಕಿಂತನೂ ಏನಾದರೂ ಟಿಫನ್ಗೆ ಮಾಡೋಣ ಅಂತ ಹೇಳಿಬಿಟ್ಟು ಮಾಡ್ತಾಯಿದ್ದೀನಿ. ಇಲ್ಲಿ ಬಂದ್ಬಿಟ್ಟು ಬ ಇದು ಬಿಸಿಬೇಳೆಭಾತು ಮಾಡೋಣ ಅಂತ ಹೇಳಿಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ. ಕುಕ್ಕರಲ್ಲಿದ್ದ ಆ ರೈಸ್ನ ಎಲ್ಲನೂ ತೆಗೆದು ಕುಕ್ಕರ್ನ ತೊಳೆದು ಇವಾಗ ಒಂದು ಗ್ಲಾಸ್ ರೈಸ್ ಹಾಕಿ ಇನ್ನು ಅರ್ಧ ಗ್ಲಾಸಷ್ಟು ಹೆಸರುಬೇಳೆನ ಸೇರಿಸ್ತಾ ಇದ್ದೀನಿ. ನಾವು ನಾರ್ಮಲಾಗಿ ತೊಗರಿಬೇಳೆನೂ ಹಾಕ್ಕೋಬೋದು. ಇದು ಬಂದ್ಬಿಟ್ಟು ತುಂಬ ಜಾಸ್ತಿ ಆಗುತ್ತೆ, ನಾವು ಕಡಿಮೆ ರೈಸ್ ಹಾಕಿದ್ರೂ ಜಾಸ್ತಿ ಆಗುತ್ತೆ, ಅದಕ್ಕೋಸ್ಕರ ಈ ಥರ ಮಾಡ್ತಾಯಿದ್ದೀನಿ. ಇವಾಗ ಇದನ್ನು ಮೊದಲು ಬೇಳೆ ರೈಸು ಹಾಕಿ ಮತ್ತು ತರಕಾರಿ, ಅದಕ್ಕೆಲ್ಲ ಏನೆಲ್ಲ ತರಕಾರಿ ಹಾಕ್ತೀವಿ ಅದನ್ನು ಹಾಕಿ ನಾವು ಫಸ್ಟು ಒಂದು ಟೂ ವಿಸಿಲ್ಸ್ ಬರೋ ತನಕ ಕುಕ್ ಮಾಡ್ಕೋಬೇಕು. ನೋಡಿ, ಇವಾಗ ಬಂದ್ಬಿಟ್ಟು ಕ್ಯಾರೆಟು ಮತ್ತು ನವಿಲುಕೋಸು ಇರುತ್ತಲ್ಲ, ನವಿಲುಕೋಸು, ಬೀನ್ಸು, ಆಲೂಗಡ್ಡೆ, ಈರುಳ್ಳಿ ಈ ಥರ ಇವುಗಳನ್ನ ಎಲ್ಲನೂ ಫಸ್ಟು ಕುದಿಯೋವಾಗೆ ಹಾಕ್ಬಿಡ್ಬೇಕು. ಇಲ್ಲ ಬಟಾಣಿನೂ ಹಾಕ್ಕೋಬೋದು. ಆ ಥರ ಎಲ್ಲನೂ ಇಷ್ಟನ್ನು ಕಟ್ ಮಾಡಿಕೊಂಡು ಹಾಕಿದ್ದೀನಿ ನೋಡಿ. ಕಟ್ ಮಾಡಿ ತೊಳೆದು ಎಲ್ಲನೂ ಹಾಕಿ ಇವಾಗ ಕುದಿಸ್ತಾ ಇದ್ದೀನಿ. ಅದು ಬ ನಾವು ಮೇ ಬೇರೆ ಅದು ಕುದಿಯೋಷ್ಟರೊಳಗೆ ಬಿಸಿಬೇಳೆ ಬಾತು ಮಸಾಲೆನ ಮಾಡ್ಕೋಬೋದು. ಬಿಸಿಬೇಳೆ ಬಾತು ಮಸಾಲೆಗೆ ಹೇಗೆ ಅಂದರೆ, ಫಸ್ಟು ಒಂದು ಬಾಣಲೆಯಲ್ಲಿ ಸ್ವಲ್ಪನೇ ಆಯಿಲ್ನ ಹಾಕ್ಕೊಂಡು ಒಂದು ಅರ್ಧ ಸ್ಪೂನಷ್ಟು ಮೆಂತ್ಯ ಹಾಕ್ಕೋಬೇಕು, ಒಂದು ಸ್ಪೂನಷ್ಟು ಜೀರಿಗೆ ಹಾಕ್ಕೋಬೇಕು, ಒಂದು ಸ್ಪೂನಷ್ಟು ಧನಿಯಾ ಮತ್ತು ಒಂದೆರಡು ಚಕ್ಕೆ ಲವಂಗ, ಮತ್ತು ಹಾಗೆ ಸ್ವಲ್ಪ ಉದ್ದಿನಕಾಳು, ಒಂದು ಸ್ಪೂನಷ್ಟು ಉದ್ದಿನಕಾಳು, ಇನ್ನೊಂದು ಸ್ಪೂನಷ್ಟು ಇದು ಕಡಲೆಬೇಳೆ, ಈ ಥರ ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಿಮಗೆ ಕಲರ್ ಚೆನ್ನಾಗಿ ಬರಬೇಕು ಅಂದರೆ ನಾವು ಫುಡ್ ಕಲರ್ ಅದು ಇದು ಹಾಕೋದಕ್ಕಿಂತನೂ ಬ್ಯಾಡಗಿ ಮೆಣಸಿನ್ಕಾಯಿ ಇರುತ್ತಲ್ಲ ಅದನ್ನು ಹಾಕಿ ಒಂದು ಹಿಡಿಯಷ್ಟು ಧನಿಯಾ ಕಾಳು ಹಾಕಿ ಚೆನ್ನಾಗಿ ಹುರ್ಕೊಂಡ್ರೆ ನಮಗೆ ಪುಡಿ ಅನ್ನೋದು. ಅದಕ್ಕೆ ಸ್ವಲ್ಪ ಒಣ ಕೊಬ್ಬರಿ ಹಾಕಿದ್ರೂ ಟೇಸ್ಟ್ ಅನ್ನೋದು ಚೆನ್ನಾಗಿರುತ್ತೆ. ಇಷ್ಟನ್ನು ಹಾಕಿ ಮತ್ತು ನಾವು ಮಿಕ್ಸಿ ಮಾಡ್ಕೋಬೇಕು. ಇವ ಈ ಸಲ ಯಾವಾಗಾದರೂ ನಿಮಗೆ ಫ್ರೀ ಇದ್ದಾಗ ತೋರಿಸ್ತೀನಿ ನಾನು ಯಾವ ಥರ ಮಾ ಇದು ಮಸಾಲೆನ ಮಾಡ್ಕೊತೀನಿ ಬಿಸಿಬೇಳೆ ಬಾತ್ಗೆ ಅಂತ ಹೇಳ್ಬಿಟ್ಟು. ನಾವು ಆಚೆ ತಗೊಳ್ಳೋದಕ್ಕಿಂತ ನಾವು ಮನೆಯಲ್ಲೇ ತಗೊಂಡು ಮಾಡಿದ್ರೆ ಚೆನ್ನಾಗಿರುತ್ತಲ್ಲ. ನೋಡಿ, ಬಿಸಿಬೇಳೆ ಬಾತು ಈ ಥರ ಆಗಿತ್ತು. ಮತ್ತು ಇದಕ್ಕೆ ಹುಣಸೆ ಹಣ್ಣಿನ ರಸ ಎಲ್ಲ ಸೇರಿಸ್ಕೋಬೇಕು, ಒಗ್ಗರಣೆ ಕೊಟ್ಕೋಬೇಕು. ನಾವು ಬಿ ಬೇಳೆ ತರಕಾರಿನ ಎಲ್ಲನೂ ಬೇಯಿಸಿದ್ದಾದಮೇಲೆ ಒಗ್ಗರಣೆ ಕೊಟ್ಕೊಂಡು ಈ ಥರ ಬಿಸಿಬೇಳೆ ಬಾತು ನಾವು ಮಾಡಿಟ್ಕೊಂಡಿದ್ದಂಥ ಪುಡಿ ಎಲ್ಲನೂ ಹಾಕಿ ಈ ಥರ ಬರುತ್ತೆ. ಹುಣಸೆ ಹಣ್ಣು ಹಾಕಿದ್ರೆ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಎಲ್ಲ ಹಾಕಿ ಇದು ಮಾಡಿದೆ ಈ ಥರ ಬರುತ್ತೆ, ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ. ಇನ್ನೊಂದ್ಸಲ ಯಾವಾಗಾದರೂ ಡೀಟೇಲಾಗಿ ಹಾಕ್ತೀನಿ, ಬೇಕಿದ್ದರೆ ಕಾಮೆಂಟ್ ಮಾಡಿ. ಮತ್ತು ಇನ್ನು ಅವ್ರಿಗೇನೋ ಬಿಸಿಬೇಳೆ ಬಾತ್ ಆಯಿತು. ಮತ್ತು ನಮಗೆ ಅಂದರೆ ನಮಗಂದರೆ ಅವ್ರಿಗೆ ಇನ್ನು ಮುದ್ದೆ ರೈಸು ಮಾಡಲೇಬೇಕಾಗತ್ತಲ್ವ, ಸರಿ ಅಂತ ಹೇಳ್ಬಿಟ್ಟು ಈ ಥರ ಮೂಲಂಗಿ ಸಾರಿ <laughs> ನುಗ್ಗೆಕಾಯಿ ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ನುಗ್ಗೆಕಾಯಿ ಮತ್ತು ಬೇಳೆ, ಅರಿಶಿಣ, ಖಾರ ಪುಡಿ ಮತ್ತು ತರಕಾರಿ ಸಾಂಬಾರು, ಬೆಳ್ಳುಳ್ಳಿ ಇಷ್ಟನ್ನು ಹಾಕಿದ್ದೀನಿ, ಈರುಳ್ಳಿ ಎಲ್ಲನೂ. ಇದಕ್ಕೆ ಟೊಮೊಟೊನು ಎರಡು ಸೇರಿಸಿ ಚೆನ್ನಾಗಿರುತ್ತೆ.
Hi hello friends, welcome back to our channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವು ಚೆನ್ನಾಗಿದ್ದೀರಾ, ಚೆನ್ನಾಗಿರಬೇಕು ಅಂತ ಭಾವಿಸ್ತಾ ಬನ್ನಿ ಫ್ರೆಂಡ್ಸ್, ನಾನಿವತ್ತು ಒಂದು ಹೊಸ ವ್ಲಾಗೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಅದು ಏನು ಹೇಗೆ ಅಂತ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಇವತ್ತು ಬಂದ್ಬಿಟ್ಟು ಗುರುವಾರ ಗುರುವಾರ ಇವಾಗ ಟೈಮು ಬಂದ್ಬಿಟ್ಟು ನೈನ್ ಓ ಕ್ಲಾಕ್ ಆ ಥರ ಆಗ್ತಾಯಿದೆ. ಇನ್ನು ಬೆಳಗ್ಗೆಯಿಂದ ಮಕ್ಕಳಿಗೆ ಎಲ್ಲನೂ ಇದು ಬಿಸಿಬೇಳೆ ಬಾತು ಮಾಡಿಕೊಟ್ಟೆ. ಮತ್ತು ಆಚೆ ಎಲ್ಲ ಕ್ಲೀನ್ ಮಾಡಿ ಮಾಡಿಕೊಂಡು ಎಲ್ಲ ಬಂದು ಬಂದು ಇವಾಗ ಮುದ್ದೆಗೆ ಮತ್ತು ಸಾಂಬಾರಿಗೆ ಇಟ್ಟಿದ್ದೀನಿ. ನುಗ್ಗೆಕಾಯಿ ಸಾಂಬಾರು ಮತ್ತು ಮುದ್ದೆಗೆ ಅಂತ ಇಟ್ಟಿದ್ದೀನಿ. ರೈಸು ಇನ್ನು ಅದೇ ಇದೆ, ಬಿಸಿಬೇಳೆ ಬಾತು ಇಲ್ಲ ವೈಟ್ ರೈಸ್ ಬೇಕು ಅಂದರೆ ಅದನ್ನು ಮಾಡ್ಕೋಬೇಕಾಗತ್ತೆ. ಹಾಗೆ ಈ ಥರ ನನಗೆ ಕಾಫಿ ಮಾಡ್ಕೊತ ಬಂದಿದ್ದೀನಿ, ಅದನ್ನು ಕುಡ್ಕೊತ ಹೀಗೆ ಸರಿ ಅಂತ ಹೇಳ್ಬಿಟ್ಟು ನಿಮ್ಮ ಜೊತೆನೂ ಮಾತಾಡೋಣ ಅಂತ ಹೇಳ್ಬಿಟ್ಟು ಹಾಗೆ ಆನ್ ಮಾಡಿದೆ. ಈ ಥರ ಎಲ್ಲ ಆಗ್ತಾಯಿದೆ ಬೆಳಗ್ಗೆನೆ ಕೆಲಸಗಳೆಲ್ಲನೂ. ಇನ್ನು ಮುಂದೆ ಏನೆಲ್ಲ ಆಗತ್ತೆ ಏನು ಹೇಗೆ ಅಂತ ನೋಡೋಣ, ಹಾಗೆ ಬನ್ನಿ. ನೋಡೋಕ್ಕಿಂತ ಮುಂಚೆ ನೀವ್ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನುಗ್ಗೆಕಾಯಿ ಸಾಂಬಾರಿಗೆ ಅಂತ ಇಟ್ಟಿದ್ದೆ ಅಲ್ವಾ, ಅದು ಬಂದ್ಬಿಟ್ಟು ವಿಸಿಲು ಆಗಿದೆ. ಅಂದರೆ ಮೇಲ್ಮೇಲೆನೇ ತೋರಿಸಿದ್ದೀನಿ ಸಿಂಪಲ್ಲಾಗಿ ರೆಸಿಪಿ. ಅಂದರೆ ಮೊದಲೆಲ್ಲ ತುಂಬಾ ವಿಡಿಯೋಗಳೆಲ್ಲ ಹಾಕಿದ್ದೀನಿ, ನುಗ್ಗೆಕಾಯಿ ಸಾಂಬಾರು ಹೇಗೆ ಮಾಡ್ತೀನಿ ಏನು ಅಂತ, ರುಬ್ಬಿ ಹೇಗೆ ಮಾಡ್ತೀನಿ, ಹಾಗೆ ಹಾಕಿ ಹೇಗೆ ಮಾಡ್ತೀನಿ ಏನು ಅಂತ. ಇವಾಗಲೂ ಅಷ್ಟೇ ಹಾಗೆ ಹಾಕಿದ್ದೀನಿ. ಅಂದರೆ ರುಬ್ಬೋದು ಏನೂ ಇಲ್ಲ, ಹಾಗೆ ಮಾಡೋವಂಥದ್ದು. ಅದಕ್ಕೆ ಏನೆಲ್ಲ ತಗೊಂಡಿದ್ದೀನಿ ಅಂದರೆ ನೋಡಿರ್ತೀರ, ಬೇಳೆ ನೀವು ಎಷ್ಟು ಕ್ವಾಂಟಿಟಿಯಲ್ಲಿ ತಗೋ ಮಾಡ್ತೀರ ಏನು ಅಂತ ನೋಡಿಕೊಂಡು ನಿಮಗೆ ಗ ಸಾರು ಗಟ್ಟಿ ಬೇಕಾ ತೆಳು ಬೇಕಾ ನೋಡಿಕೊಂಡು ಬೇಳೆನ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಹಾಗೆ ಬಂದ್ಬಿಟ್ಟು ನುಗ್ಗೆಕಾಯಿ, ಅದ್ರ ಜೊತೆಗೆ ನೀವು ಬೇರೆ ತರಕಾರಿನೂ ಹಾಕ್ಕೋಬೋದು. ಇವಾಗ ಬಂದ್ಬಿಟ್ಟು ನಾನು ಒಂದೇ ತರಕಾರಿ ನುಗ್ಗೆಕಾಯಿ ಮಾತ್ರನೇ ಹಾಕಿದ್ದೀನಿ. ಅದ್ರ ಜೊತೆ ಆಲೂಗಡ್ಡೆ ಹಾಕಿದ್ರು ಚೆನ್ನಾಗಿರುತ್ತೆ, ಇದು ಸೊಪ್ಪಿನ ದಂಟು ಬರುತ್ತಲ್ವ ಅದು ಹಾಕಿದ್ರು ಚೆನ್ನಾಗಿರುತ್ತೆ. ಈ ಥರ ಬೇರೆ ಬೇರೆ ತರಕಾರಿಗಳು ಹಾಕಿದ್ರೂ ಚೆನ್ನಾಗೇ ಇರುತ್ತೆ, ಹಾಕ್ಕೊಳ್ಳಿ. ಮತ್ತು ಅದಕ್ಕೆ ಟೊಮೊಟೊನು ಸೆ ಹಾಕ್ಕೋಬೋದು. ಹಾಗೆ ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ತರಕಾರಿ ಸಾಂಬಾರಿಗೆ ನಾವು ಮಾಡಿ ಇಟ್ಕೊಂಡಿರ್ತೀವಲ್ಲ ಸಾಂಬಾರು ಪೌಡರು ಅದು. ಮತ್ತು ಅಂದರೆ ಹೇಳ್ದಲ್ವ ಕ್ವಾಂಟಿಟಿ, ನೀವು ನಾವು ಎಷ್ಟು ಜಾಸ್ತಿ ಮಾಡ್ತೀವಿ ಏನು ಅಂತ ಇಂಗ್ರೀಡಿಯೆಂಟ್ಸ್ನೂ ಅಷ್ಟೇ ಜಾಸ್ತಿ ಮಾಡ್ಕೋಬೇಕು. ಮತ್ತು ಖಾರ ಪುಡಿ, ಉಪ್ಪು ಎಲ್ಲ ಹಾಕ್ಕೋಬೇಕು. ನಾನು ಉಪ್ಪು ಎಲ್ಲನೂ ಖಾರ ಪುಡಿನೂ ಹಾಕ್ತಾ ಇರಲಿಲ್ಲ, ಖಾರ ಪುಡಿನೂ ಹಾಕ್ಬಿಟ್ಟಿದ್ದೀನಿ. ಇಲ್ಲಾಂದರೆ ಬೇಳೆ ಸ ನುಣ್ಣಗೆ ಬೇಯೋದಿಲ್ಲ, ಅದಕ್ಕೋಸ್ಕರ ಉಪ್ಪು ಖಾರ ಮತ್ತೆ ಹಾಕ್ತೀನಿ. ಹುಳಿನೂ ಅಷ್ಟೇ, ಅದೂ ಅಷ್ಟೇ. ಹುಣಸೆಹಣ್ಣು ನೆನೆಸಿ ಇಟ್ಟಿದ್ದೀನಿ, ಅದನ್ನು ಹಾಕ್ಕೋಬೇಕು. ಇವಾಗ ಟೂ ವಿಸಿಲ್ಸ್ ಆಗಿದೆ.
ನೋಡಿ ಫ್ರೆಂಡ್ಸ್, ಒಂದು ಕಡೆ ಮುದ್ದೆಗೆ ಎಲ್ಲ ಇಟ್ಟಿದ್ದೆ ಅಲ್ವಾ, ಮುದ್ದೆಗೂ ಇವಾಗ ಹಿಟ್ಟನ್ನ ಹಾಕಿ ಮುದ್ದೆನೂ ಕಲಿಸ್ತಾ ಇದ್ದೀನಿ. ಈ ಥರ ಇನ್ನೊಂದು ಕಡೆ ನುಗ್ಗೆಕಾಯಿ ಸಾಂಬಾರೂ ಆಗಿದೆ. ಹೇಳ್ದೆ ಅಲ್ವಾ, ಇದು ಒಂದು ಟೂ ತ್ರೀ ಡೇಸ್ದು ವಿಡಿಯೋ ಆಗಿರುತ್ತೆ ಅಂತ ಹೇಳ್ಬಿಟ್ಟು ಅದು ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ನ ತೊಗೊಂಡಿದ್ದೆ, ಹಾಗೆ ನಿಮ್ಮ ಜೊತೆಯೂ ಶೇರ್ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ನೋಡಿ, ಇನ್ನು ಮುದ್ದೆ ಒಂದೇ ಮುದ್ದೆ ಅಲ್ವಾ, ಹಾಗೇ ನಾವು ತೊಳಸ್ಕೊಂಬಿಡ್ಬೋದು. ಅದಕ್ಕೆ ಮತ್ತು ಕೋಲು ಕೈದು ಕೆಳಗಡೆ ಇಟ್ಕೊಂಡು ಯಾಕೆ ಅಂತ ಹೇಳ್ಬಿಟ್ಟು ನಾನು ಹಾಗೆ ಮೇಲ್ಗಡೆನೇ ಇಟ್ಟು ತೊಳಸ್ತಾ ಇದ್ದೀನಿ. ನೋಡಿ, ಒಂದು ಕಡೆ ಮುದ್ದೆ, ಇನ್ನೊಂದು ಕಡೆ ಇವಾಗ ಸಾಂಬಾರಿಗೆ ಒಗ್ಗರಣೆನ ಕೊಟ್ಕೋಬೇಕು. ಎಲ್ದಳು ಮೊದಲು ಬಂದ್ಬಿಟ್ಟು ನುಗ್ಗೆಕಾಯಿ, ಬೇಳೆ ಮತ್ತು ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ, ಇದು ತರಕಾರಿ ಸಾಂಬಾರು ಪೌಡರು ಮತ್ತು ಇದು ಸ್ವಲ್ಪ ಅಂದರೆ ಉಪ್ಪು ಇನ್ನೂ ಇವಾಗಲೇ ಹಾಕಿರಲ್ಲ, ಸ್ವಲ್ಪ ಖಾರ ಪುಡಿ, ಸ್ವಲ್ಪ ಅರಿಶಿನ ಪುಡಿ ಇಷ್ಟೂ ಹಾಕಿ ಒಂದು ಟೂ ವಿಸಿಲ್ಸ್ ಬರೋ ತನಕ ಕುದಿಸ್ಕೋಬೇಕು. ಮತ್ತು ಇವಾಗ ಕೆಳಗಡೆಗೆ ಇಳಿಸ್ಕೊಂಡು ಇನ್ನು ಬೆಳ್ಳುಳ್ಳಿ ಮತ್ತು ಹುಣಸೆಹಣ್ಣು ತೋರಿಸ್ದೆ ಅಲ್ವ, ಹುಣಸೆ ಹಣ್ಣನ್ನು ನೆನೆಸ್ಕೊಂಡು ಇವಾಗ ನಾವು ಒಗ್ಗರಣೆನ ಕೊಟ್ಕೋಬೇಕು. ನಮಗೆ ಸ್ವಲ್ಪ ಬೇಳೆ ಸ್ವಲ್ಪ ಚೆನ್ನಾಗಿ ನುಣ್ಣಗಾಗಿರಬೇಕು ನಮ್ಮವ್ರಿಗೆ, ಅದಕ್ಕೆ ಇನ್ನೊಂದರಲ್ಲಿ ಈಗ ಒಗ್ಗರಣೆನ ಕೊಟ್ಕೊಳ್ಳೋಣ. ನೋಡಿ, ಒಂದು ಇದನ್ನು ಒಂದು ಬೌಲ್ನ ಇಟ್ಕೊಂಡು ಅದರಲ್ಲಿ ಬಂದ್ಬಿಟ್ಟು ಸ್ವಲ್ಪ ಆಯಿಲ್ನ ಹಾಕಿ ಮತ್ತು ಅದಕ್ಕೆ ಸ್ವಲ್ಪ ಸಾಸಿವೆ, ಸಾಸಿವೆ ಸಿಡಿದ ಮೇಲೆ ಇವಾಗ ಒಂದು ಈರುಳ್ಳಿನ ಕಟ್ ಮಾಡಿ ಸಣ್ಣದಾಗಿ ಕಟ್ಕೊಂಡು ಕಟ್ ಮಾಡಿದಂಥ ಒಂದು ಈರುಳ್ಳಿ, ಅದನ್ನು ಸ್ವಲ್ಪ ಫ್ರೈ ಆದಮೇಲೆ ಸ್ವಲ್ಪ ಕರಿಬೇವನ್ನ ಸೇರಿಸಿ ಇವಾಗ ನಾವು ಮೊದಲೇ ಕುದಿಸಿ ಇಟ್ಕೊಂಡಿದ್ದಂಥ ಬೇಳೆ ಮತ್ತು ಇದು ಸಾರಿ ನುಗ್ಗೆಕಾಯಿನ ಹಾಕಿ ಚೆನ್ನಾಗಿ ಹಾಕಿ ಕುದಿಸಿದ್ದಂಥದ್ದು ಇವಾಗ ಹಾಕ್ಕೋಬೇಕು. ಸಾರಿ, ಅದ್ರ ಹೆಸ್ರು ಗೊತ್ತಾಗ್ತಾಯಿಲ್ಲ. ಮತ್ತು ಹಾಕಿದ್ದಾದಮೇಲೆ ನಮ್ಗೆ ಎಷ್ಟು ನೀರು ಬೇಕು, ಎಷ್ಟು ಉಪ್ಪು ಬೇಕು ನೋಡಿಕೊಂಡು ಹಾಕ್ಕೊಂಡು ಕುದಿಸ್ಕೊಂಡ್ರೆ ನಮಗೆ ನುಗ್ಗೆಕಾಯಿ ಸಾಂಬಾರು ಅನ್ನೋದು ರೆಡಿ ಆಗುತ್ತೆ. ನಾನು ಲಾಸ್ಟಲ್ಲಿ ನಿಮಗೆ ತೋರಿಸ್ದೆ ಅಲ್ವಾ, ಅದು ಬಂದ್ಬಿಟ್ಟು ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಸ್ವಲ್ಪ ಇದು ಒಣಕೊಬ್ಬರಿ ಹಾಕಿ ತರಿ ತರಿಯಾಗಿ ತುರಿದಿಂಥದ್ದು ಅದು ಲಾಸ್ಟಲ್ಲಿ ಹಾಕಿದ್ದು, ಕಲರ್ ಬರುತ್ತೆ ಅಂತ ಹೇಳಿಬಿಟ್ಟು. ನೋಡಿ, ಅವನ್ನ ಎಲ್ಲನೂ ಹಾಕಿದ್ದಾದಮೇಲೆ ಒಂದು ಸ್ವಲ್ಪ ಹೊತ್ತು ಚೆನ್ನಾಗಿ ಕುದಿಸ್ಕೋಬೇಕು. ಕುದಿಸ್ಕೊಂಡಿದ್ದಾದಮೇಲೆ ಹಸಿ ಕರಿಬೇವನ್ನ ಹಾಕಿ ಹಿಡಿಸ್ಕೊಂಡ್ರೆ ಟೇಸ್ಟಿ ಟೇಸ್ಟಿ ನುಗ್ಗೆಕಾಯಿ ಸಾಂಬಾರು ರೆಡಿ.
ನೋಡಿದ್ರಲ್ಲ ಫ್ರೆಂಡ್ಸ್, ಅವತ್ತಿನ ವಿಡಿಯೋ ಅಲ್ಲಿಗೆನೆ ಎಂಡ್ ಮಾಡಿದೆ. ಮತ್ತೆ ಮತ್ತೆ ಕಂಟಿನ್ಯೂ ಮಾಡೋಕ್ಕೆ ಆಗಲಿಲ್ಲ. ಇನ್ನು ಪಾರ್ಲರ್ಗೆ ಬರೋವರು ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಮತ್ತೆ ನೆಕ್ಸ್ಟ್ ನೈಟಲ್ಲೂ ಕಂಟಿನ್ಯೂ ಮಾಡಲಿಲ್ಲ. ಮಕ್ಳು ಬಂದಮೇಲೆ ನಾವು ವಿಡಿಯೋನ ಮಾಡೋಕ್ಕೆ ಹೋಗಲಿಲ್ಲ. ಸರಿ, ಮತ್ತೆ ಆವತ್ತಿನ ವಿಡಿಯೋದ ಲೆಂತೂ ಇನ್ನು ಸರಿ ಹೋಗಿದೆ ಸಾಕು ಅಂತ ಹೇಳ್ಬಿಟ್ಟು ಇಲ್ಲಿಗೇನೆ ಎಂಡ್ ಮಾಡ್ತಾ ಇದ್ದೀನಿ. ನಾಳೆ ನೆಕ್ಸ್ಟು ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ.
ನೋಡಿದ್ರಲ್ಲ ಫ್ರೆಂಡ್ಸ್, ಇದು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಗೊತ್ತಲ್ವಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹೇಗಿದೆ ಅಂತ. ಒಂದು ಒಳ್ಳೆ ವಿಡಿಯೋದೊಂದಿಗೆ ಮತ್ತೆ ಭೇಟಿ ಆಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.